ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಬಂಧುಗಳೇ, ನನಗಿವತ್ತು ಕಾರ್ಯಕ್ರಮದ ಔಚಿತ್ಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮೆಲ್ಲ ಸ್ನೇಹಿತರು ಆತ್ಮೀಯ ನನಗೆ ನಿಯೋಜನೆ ಮಾಡಿದ್ದಾರೆ. ಬಂಧುಗಳೇ, ತಮಗೆ ಗೊತ್ತಿರ್ಬೋದು, ಆಗಿನ ಕಾಲಘಟ್ಟದಲ್ಲಿ ಅರವತ್ತು ವರ್ಷದ ಹಿಂದೆ ಇರ್ತಕ್ಕಂಥ ಒಂದು ಲೋಗೋ ಅದು ಬದಲಾವಣೆ ಮಾಡ್ತಕ್ಕಂಥಾಗಿರಲಿ, ಆ ಬೆಂಗಳೂರಲ್ಲಿರ್ತಕ್ಕಂಥ ಕಟ್ಟಡ ನವೀಕರಣ ಹದಿನಾಲ್ಕು ಕೋಟಿ ಮಟ್ಟದಲ್ಲಿ ಅಸಾಧ್ಯ ಅಂತ ನಾನು ಹೇಳಿದ್ದೆ. ಯಾಕೆ ಬೇಕು ಅಧ್ಯಕ್ಷ, ಸುಮ್ಮನೆ ಮೈ ಮೇಲೆ ಹೇಳ್ಕೊಂತೀರ, ಆಗಲ್ಲ ಅಂತೇಳಿ. ತಿಗಣೆ ಒಸ್ಕಿದ್ದು ಗೋಡೆ ಮೇಲೆ ಕಲರ್ ಕಾಣ್ತಾ ಇತ್ತು ಹಂಗೆ ಅದು ಬಿಲ್ಡಿಂಗು, ಯಾರೂ ಹೋಗ್ತಾ ಇರಲಿಲ್ಲ ಆ ಬಿಲ್ಡಿಂಗಲ್ಲಿ. ಆ ಬಿಲ್ಡಿಂಗು ಹಠ ಮಾಡಿ ಅವತ್ತು ಹದಿನಾಲ್ಕು ಕೋಟಿ ಹಣ ತಂದು ಅದನ್ನ ಒಂದಿಷ್ಟು ಎಲ್ಲ ರಿನಿವೇಷನ್ ಮಾಡಿ, ನಿಜವಾಗ್ಲೂ ಯಾಕೆ ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ಮೈ ಮೇಲೆ ಹಾಕಿ ಹೇಳ್ಕೊಂತೀನಿ ಅಧ್ಯಕ್ಷರೇ, ಅದು ಆಗಲ್ಲ, ಸುಮ್ಮನೆ ಯಾಕೆ ಬೇಕು ಅಂತೇಳಿ ಹಠ ಮಾಡೇ ಮಾಡ್ತೀನಿ ಅನ್ನೋ ಅವ್ರಿಗೆ ಇರ್ತಕ್ಕಂಥ ಆ ಸಾಮರ್ಥ್ಯ ಎಲ್ಲ ಎಲ್ಲರೂ ಮೆಚ್ಚಬೇಕಾಗಿತ್ತು. ಹಾಗಾಗಿ ತಮಗೆ ಗೊತ್ತಿರ್ಬೋದು, ಈಗ ಮೊನ್ನೆ ಒಂದು ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಒಂದು ವಾರದಲ್ಲಿ ಆಯೋಜನೆ ಆಗಿದ್ದ ಆಗ ಆಗಿದ್ದ ಆಗಿದ್ದಂಥ ಕಾರ್ಯಕ್ರಮ ಅದು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಒಂದು ಐದು ಸಾವಿರ ಜನ ಜನ ಸೇರಿಸಿ ಒಂದು ಉತ್ತಮವಾದ ಕಾರ್ಯಕ್ರಮ ಮಾಡಿ, ಆ ಕಾರ್ಯಕ್ರಮ ಉದ್ದಕ್ಕೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಸ್ಮರಿಸ್ಕೊಂಡೇ ಬಂದರು, ನಮ್ಮ ಅಧ್ಯಕ್ಷ ನೆನಪು ಮಾಡ್ಕೊಂಡೇ ಬಂದರು. ಪ್ರತಿ ಹಂತದಲ್ಲೂ ಅವ್ರ ಭಾಷಣ ಉದ್ದಕ್ಕೂ ನೆನಪು ಮಾಡ್ತಾ ಇದ್ರು. ಷಡಾಕ್ಷರಿ ಜೋರ ಭಾಷಣ ಮಾಡಿದ್ದಾರೆ, ನಾನು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ ಅಂದರು. ಪ್ರತಿ ಏನೋ ವಿಶೇಷವಾಗಿ ಪ್ರಾರಂಭಿಕವಾಗಿ ಏನೋ ಒಂದಿಷ್ಟು ಗೊಂದಲ ಆಗಿತ್ತು, ಅದಕ್ಕೆಲ್ಲ ಹೋಗಲಾಡ್ಸೋಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಂತರಿಕವಾಗಿ ವಿಶೇಷವಾದ ಅಭಿಮಾನ ನಮ್ಮ ಅಧ್ಯಕ್ಷ ಕಂಡ್ರೆ ಅದೇನೋ ಗೊತ್ತಿಲ್ಲ. ಈ ರೀತಿಯಾಗಿ ತಮಗೆ ಗೊತ್ತಿರ್ಬೋದು. ಇನ್ನೊಂದು ವಿಷಯ, ನಾವು ಹಿಂದೆಲ್ಲ ಸ್ಟ್ರೈಕ್ ಮಾಡಿದ್ದೀವಿ. ನಾನು ಹೆಚ್ಚು ಕಡಿಮೆ ತೊಂಬತ್ತೇಳರಿಂದ ಸಂಘಟನೆ ಇದ್ದೀನಿ, ಇಪ್ಪತ್ತೊಂಬತ್ತು ವರ್ಷ ಆಯಿತು. ಹಿಂದೆನೂ ಕೂಡ ಹೋರಾಟ ಮಾಡಿದ್ದೀವಿ, ಮುಷ್ಕರ ಮಾಡಿದ್ದೀವಿ.
ಎಲ್ಲ ಮಾಡಿದ್ದೀವಿ. ಆದರೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬೊಮ್ಮಾಯಿ ಸಾಹೇಬರು ಸಿ ಎಂ ಆಗಿದ್ದ ಒಂದು ಸ್ಟ್ರೈಕ್ ಮಾಡಿದ್ವಿ. ನಾನು ಕಂಡಂಗೆ ಇತಿಹಾಸದಲ್ಲಿ ಮುಷ್ಕರ ಮಾಡಿ ಆದೇಶ ಕೈಗೆ ತಗೊಂಡು ಮುಷ್ಕರನ ವಾಪಸ್ ತೊಗೊಂಡ್ವಿ. ಇತಿಹಾಸ ಸುಲಭ ಅಲ್ಲ. ಅರ್ಧ ದಿವಸ ಇಡೀ ಸಂಪೂರ್ಣ ರಾಜ್ಯದ ಸರ್ಕಾರಿ ನೌಕರರು ಎಲ್ಲ ಹಂತದ ಕಚೇರಿಗಳನ್ನ ಬಾಗಿಲಾಕಿ ಅವರು ಆದೇಶ ಕೊಟ್ಟ ಮೇಲೆ ನಾವು ಮುಷ್ಕರನ ವಾಪಸ್ ತೊಗೊಂಡ್ವಿ. ಆ ನಿಟ್ಟಿನಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಅಧ್ಯಕ್ಷರು, ಹಾಗೆ ಮತ್ತೆ ಸಂಘಟನೆ ಕೆಳ ಹಂತದಲ್ಲಿ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಎಷ್ಟು ಬಲಿಷ್ಠವಾಗಿದೆ ಅಂತೇಳಿ ಸರ್ಕಾರಕ್ಕೆ ತೋರಿಸ್ಕೊಟ್ಟಂಥ ಏಕೈಕ ವ್ಯಕ್ತಿ ಈ ಸಂಘಟನೆ ಇತಿಹಾಸದಲ್ಲಿ ಷಡಾಕ್ಷರಿ ಅಂದರೆ ತಪ್ಪಾಗಲಾರ್ದು. ಸ್ನೇಹಿತರೆ, ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಈಗಾಗಲೇ ಭಾಳ ಒಂದಿಷ್ಟು ವಿಳಂಬ ಆಯಿತು, ಮಳೆ ಬೇರೆ ಬರ್ತಾ ಇತ್ತು ಅವರಿಗೂ ಕೂಡ. ಹಾಗಾಗಿ ರೋಡ್ ಮಧ್ಯದಲ್ಲಿ ವಿಶೇಷ ಮಾಡ್ತಾ ಒಂದಿಷ್ಟು ಡಿಲೇ ಆಗಿದೆ ಬರೋದು, ತಮಗೆ ಗೊತ್ತಿರ್ಬೋದು. ಈಗ ಆ, ಇನ್ನೂ ಪ್ರಮುಖರು ಭಾಳ ಜನ ಮಾತಾಡ್ತಾರೆ, ಹಿರಿಯರಿದ್ದಾರೆ, ಅವ್ರ ಒಡನಾಟಿಗಳು ಭಾಳ ಜನ ಮಾತಾಡ್ತಾರೆ, ಹಾಗೆ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಈಗ ಒಂದಿಷ್ಟು ನಮ್ಮ ಆ, ಏನು ಅವರು ಜೊತೆಯಲ್ಲಿ ಒಡನಾಟ ಇಟ್ಕೊಂಡಂಥ ಹಿರಿಯರು ಮಾತಾಡಿದ ಮೇಲೆ.